ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಸೋಮವಾರ ದಿವಸ ಭಾನುವಾರದ ಬಿಡುವನ್ನು ಮುಗಿಸ್ಕೊಂಡು ಸೋಮವಾರದ ಮೊದಲ ಸಂಚಿಕೆ ಮಾಡುವಾಗ ಒಂದು ನಾವೀನ್ಯಪೂರ್ಣ ಸಂಚಿಕೆ ಮಾಡೋಣ ಅನ್ನುವಂಥ ಆಲೋಚನೆಯೊಂದಿಗೆ ಎರಡು ಪ್ರಸಂಗಗಳನ್ನ ಹೇಳಿದ್ದೆ. ಒಂದು ಗವಾಸ್ಕರ್ ಮತ್ತು ಕೆ ಶ್ರೀಕಾಂತ್ ಅವರು ಕ್ರಿಕೆಟ್ ಆಡಿರೋ ಕತೆ. ಬೌಲನ್ನು ಆಡಬೇಕಾದಂಥ ಕೆ ಶ್ರೀಕಾಂತ್ ಕೊನೆಗೆ ಬೌಲರ್ನನ್ನು ಆಡ್ಲಿಕ್ಕೆ ಹೋಗಿ ಫೇಲ್ ಆದಂಥ ಕಥೆಯನ್ನು ಹೇಳಿದ್ದೆ. ಜೊತೆಗೆ ಕುದುರೆ ರೇಸಿನಲ್ಲಿ ಕತ್ತೆಗೇನು ಕೆಲಸ ಅಂತ ಇನ್ನೊಂದು ಕಥೆಯನ್ನು ಹೇಳಿದ್ದೆ. ತುಂಬ ಒಳ್ಳೆಯ ರೆಸ್ಪಾನ್ಸ್ ಬಂತು ಅದಕ್ಕೆ. ಒಬ್ಬ ಸೋದರಿ, ನಮ್ಮ ಸಾಮಾಜಿಕ ಕುಟುಂಬದ ಪರಿವಾರದ ಒಬ್ಬ ಸದಸ್ಯೆ ಒಂದು ಕಮೆಂಟ್ ಹಾಕಿದ್ರು. ನನಗೆ ಅದನ್ನ ನೋಡಿದ ತಕ್ಷಣ ನಗು ಬಂತು. ಅವ್ರು ಹೇಳಿದ್ರು, ಅಬ್ಬಾ ಕೇಳಿದ್ದನ್ನೇ ಕೇಳಿ ನಮಗೂ ಬೇಜಾರಾಗ್ಬಿಟ್ಟಿತ್ತು, ಅಟ್ಲೀಸ್ಟ್ ಯಾವುದೋ ಒಂದು ಹೊಸ ಕತೆ ಹೇಳಿದ್ರಲ್ಲ ಇವತ್ತು. ಇಷ್ಟು ದಿವಸ ಬರೀ ತಿರ್ಗಾ ಮುರುಘಾ ಅದೇ ರೀತಿಯ ಕತೆಗಳು ಬ ಸಂಚಿಕೆಗಳು ಬರ್ತಾಯಿದ್ವು. ಅಂದರೆ ಏಕತಾನತೆ ಇದೆ ಅಂತ, ಮೊನಾಟನಿ ಇದೆ ಅಂತ. ಭಾಳಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ, ನಮ್ಮ ದಿನದ ನಾಲ್ಕು ಸಂಚಿಕೆಗಳನ್ನು ಸಿದ್ಧಪಡಿಸಲಿಕ್ಕೆ ಕನಿಷ್ಠ ಅಂದರೂ ಹನ್ನೆರಡರಿಂದ ಹದಿನಾಲ್ಕು ತಾಸು ನಾನು ಕೆಲಸ ಮಾಡಿರ್ತೀನಿ. ಹತ್ತು ಸಂಚಿಕೆಗಳ ಸಾಮಗ್ರಿಗಳನ್ನು ಸಿದ್ಧಪಡಿಸ್ಕೊಂಡಿರ್ತೀನಿ. ಈ ಹತ್ತು ಸಂಚಿಕೆಗಳಲ್ಲಿ the best ಯಾವುದು ಮತ್ತು ನಮ್ಮ ವೀಕ್ಷಕರಿಗೆ ಯಾವುದು ಇಷ್ಟ ಆಗತ್ತೆ ಮತ್ತು ಯಾವುದು ರಾಷ್ಟ್ರದ ಹಿತದಲ್ಲಿದೆ, ಯಾವ ವಿಷಯ ಜನರಿಗೆ ಗೊತ್ತಿರೋದಿಲ್ಲ ಮತ್ತು ಬೇರೆ ಕಡೆ ಎಲ್ಲಿಯೂ ಪಬ್ಲಿಷ್ ಆಗಿರೋದಿಲ್ಲ, ಅಂಥದನ್ನು ಹೆಕ್ಕಿ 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 ಎಷ್ಟು ಕಡಿಮೆ ಹೇಳಲಿಕ್ಕೆ ಸಾಧ್ಯವೋ ಅಷ್ಟು ಹೇಳೋ ಪ್ರಯತ್ನ ಮಾಡಿರ್ತೇನೆ. ಬಹುಶಃ ನನ್ನದರ ಅಲ್ಲಿ ಅದರಲ್ಲಿ ಕೌಶಲ್ಯ ಇಲ್ಲದೇ ಇರಬಹುದು, ಪ್ರಯತ್ನವನ್ನಂತೂ ಮಾಡಿರ್ತೇನೆ. ನಾನು ಎಕ್ಸ್ಪರ್ಟ್ ಅಂತ ಹೇಳೋದಿಲ್ಲ, ಶ್ರೇಷ್ಠವಾದದ್ದನ್ನೇ ಕೊಡ್ತೀನಿ ಅಂತ ಹೇಳೋದಿಲ್ಲ, ಆದರೆ ಶ್ರೇಷ್ಠವಾದದ್ದನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಅಲ್ಲ ರೀ, ಈ ದೇಶದಲ್ಲಿ ಅರವಿಂದ್ ಕೇಜ್ರಿವಾಲ್ ದಿಲ್ಲಿಯಲ್ಲಿ ಚುನಾವಣೆ ನಡೆದದ್ದು ಈ ದೇಶದ ಭಾಳ ಪ್ರಮುಖವಾದಂಥ ವಿಚಾರ ಅಲ್ವಾ? ಏಕೆಂದರೆ ಇಡೀ ದೇಶದ ದಿಕ್ಕು ದೆಸೆಯ, ರಾಜಕೀಯದ ದಿಕ್ಕು ದೆಸೆಯನ್ನು ಬದಲಿಸಿದ ವ್ಯಕ್ತಿ ಅರವಿಂದ್ ಕೇಜ್ರಿವಾಲ್. ದಿಲ್ಲಿಯ ಚುನಾವಣೆ ಆಗುವವರೆಗೂ ದಿಲ್ಲಿಯ ಘಟನಾವಳಿಗಳನ್ನು ಪ್ರತಿನಿತ್ಯ ಹೇಳದೆ ಬೇರೆ ಇನ್ನೇನು ಹೇಳಕ್ಕೆ ಸಾಧ್ಯ? ದಿಲ್ಲಿ ಲಿಕ್ಕರ್ ಹಗರಣ ನಡೆದ ಸಂದರ್ಭದಲ್ಲಿ ಯಾವ ವ್ಯಕ್ತಿ ಭ್ರಷ್ಟಾಚಾರದ ವಿರುದ್ಧವಾಗಿ ಹೋರಾಟ ಮಾಡಿ ಆಂದೋಲನದ ಮೂಲಕ ರಾಜಕೀಯಕ್ಕೆ ಬಂದೋ ಅದೇ ವ್ಯಕ್ತಿಯ ಇಡೀ ಪರಿವಾರದವರು, ಅಂದರೆ ಆ ಸಹೋದ್ಯೋಗಿಗಳು ಜೈಲುವಾಸ ಆಗೋದು ಸುದ್ದಿ ಅಲ್ವಾ? ಅದರ ಅಪ್ಡೇಟ್ಗಳನ್ನು ಕೊಡಬೇಕಲ್ವಾ? ರಾಹುಲ್ ಗಾಂಧಿ ಈ ದೇಶದಲ್ಲಿ ರಾಜಮನೆತನ ಅಂತ ತಮಗೆ ತಾವೇ ಭ್ರಮಿಸಿಕೊಂಡು ಪ್ರತಿ ದಿವಸ ಅಪಸವ್ಯ ಮಾಡಿದಾಗ ಅವರ ವಿಷಯಗಳನ್ನು ನಾನು ಹೇಳಬೇಕಲ್ವಾ? ಇದೆಲ್ಲವೂ ಏಕತಾನತೆ ಆಗತ್ತೆ ಅನಿಸಿದರೆ ಅಥವಾ ಹೇಳಿದ್ದನ್ನೇ ಹೇಳ್ತಾ ಇದ್ದೀನಿ ಅನಿಸಿದರೆ ಬೇರೆ ವಿಷಯಗಳು ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ.
ಇನ್ನು ಪರಿಸರದ ಬಗ್ಗೆ ಮಾತಾಡೋದು ಅಥವಾ ಇನ್ಯಾವುದೋ ಮಾನವ ಸಂವೇದಿ ವಿಚಾರಗಳನ್ನು ಮಾತಾಡೋದು, ಆ ರೀತಿ ಮಾಡೋದಾದರೆ ಅದಕ್ಕಾಗಿ ಬೇರೆ ಚಾನಲ್ಗಳನ್ನೇ ಮಾಡಬೇಕಾಗತ್ತೆ. ಇದು ಕೇವಲ ಮತ್ತು ಕೇವಲ ರಾಜಕೀಯ ವಿಶ್ಲೇಷಣೆಗಾಗಿ ನನ್ನನ್ನು ಮತ್ತು ನನ್ನ ಇಡೀ ಸಹೋದ್ಯೋಗಿಗಳ ಒಂದು ತಂಡವನ್ನು ರಚಿಸಿಕೊಂಡದ್ದು, ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡೋದು, ಸಾಧ್ಯ ಆದಷ್ಟು ತಮ್ಮನ್ನು ತೃಪ್ತಿಪಡಿಸುವಂಥ, ತಮಗೆ ಗೊತ್ತಿರಲಾರದ ವಿಚಾರವನ್ನು ಹೇಳಬೇಕಾದಂಥ ಪ್ರಯತ್ನವನ್ನು ಅತ್ಯಂತ ವಿನೀತವಾಗಿ ನಾವೆಲ್ಲ ಮಾಡ್ತಾ ಇದ್ದೀವಿ. ಆ ಸೋದರಿಯ ಬಗ್ಗೆ ನನಗೆ ಬೇಸರ ಇಲ್ಲ, ಆದರೆ ಅವ್ರಿಗೆ ಹಾಗೆ ಅನಿಸಿದೆಯಲ್ಲ, ಅವರು ನಮ್ಮ ಎಲ್ಲ ಸಾಮಾಜಿಕ ಪರಿವಾರದ ಸದಸ್ಯರ ಪ್ರತಿನಿಧಿ ಅವರು. ಹಾಗೆ ಬಹಳಷ್ಟು ಜನರಿಗೆ ಅನುಸರಿಸಲಿಕ್ಕೂ ಸಾಧ್ಯ ಸಾಕು. ಆದ್ದರಿಂದ ಒಂದು ಸಲ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಬಿಡೋಣ ಅಂತ ಅನ್ನಿಸ್ತು. ನನಗೂ ತುಂಬ ಹಾಸ್ಯಮಯವಾದ ವಿಚಾರವನ್ನು ಮಾತಾಡಲಿಕ್ಕೆ, ಕುತೂಹಲಕಾರಿ ಕಥೆಗಳನ್ನು ಹೇಳಲಿಕ್ಕೆ, ರೋಚಕವಾದಂಥ ಸಬ್ಜೆಕ್ಟ್ಗಳನ್ನು ತಗೊಳ್ಳಿಕ್ಕೆ ಭಾಳ ಇಷ್ಟ. ನಾವು ಆಯ್ಕೆ ಮಾಡಿಕೊಂಡಿರೋದು ರಾಷ್ಟ್ರಹಿತ ಮತ್ತು ರಾಜಕೀಯ ವಿಶ್ಲೇಷಣೆ, ಆ ನಿಟ್ಟಿನಲ್ಲಿ ಪ್ರಯತ್ನ ಮತ್ತು ಅದಕ್ಕೆ ಪೂರಕವಾದಂಥ ಸಂಚಿಕೆಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ. ನಾನು ಹೇಳಿದ್ದು ಖಾರವಾಗಿದ್ದರೆ ದಯವಿಟ್ಟು ಆ ಸೋದರಿ ಕ್ಷಮಿಸಬೇಕು. ಅವರು ಕಮೆಂಟ್ ಹಾಕಲಿ, ಪ್ರತಿಯೊಂದು ಕಮೆಂಟನ್ನು ಓದ್ತೀನಿ. ನನ್ನ ಸಂಚಿಕೆ ಚೆನ್ನಾಗಿಲ್ಲ ಅಂತ ಹೇಳಿದವ್ರ ಕಮೆಂಟನ್ನು ಭಾಳ ವಿಶೇಷವಾಗಿ ನಾನು ಗಮನಿಸ್ತೇನೆ. ಯಾಕೆಂದರೆ ಯಾಕೆ ಚೆನ್ನಾಗಿಲ್ಲ ಅಂತ ನನಗೂ ಗೊತ್ತಾಗಬೇಕಲ್ವ. ನಾನು ಮಾಡ್ತಾ ಇರೋದೆಲ್ಲ ಚೆನ್ನಾಗಿದೆ ಅಂತ ನಾನೇ ಭ್ರಮಿಸ್ಕೊಂಡು ಬಿಟ್ರೆ ಭಾಳ ದೊಡ್ಡ ಸ ಮುಂದಿನ ದಿನಗಳಲ್ಲಿ ಭಾಳ ದೊಡ್ಡ ಸಮಸ್ಯೆ ಆಗುತ್ತೆ. ನಾನು ವಿವೇಚನಾಯುಕ್ತವಾಗಿ ವಿವೇಕದಿಂದ ಸಮಚಿತ್ತದಿಂದ ಸಂಚಿಕೆಯನ್ನು ಮಾಡಬೇಕು ಮತ್ತು ಅದರ ವಿಮರ್ಶೆಗಳನ್ನು ಸ್ವೀಕರಿಸಬೇಕು. ಆ ಮನಸ್ಥಿತಿಯನ್ನು ಇಟ್ಕೊಂಡಿದ್ದೀನಿ ಅಂತ ಭಾವಿಸಿದ್ದೀನಿ. ತಮಗೇನು ಅನ್ನಿಸ್ತು ಹೇಳಿ. ಈಗ ಆ ಸೋದರಿ ಹೇಳಿದ ಹಾಗೆ ಸ್ವಲ್ಪ ಭಿನ್ನವಾದ ಸಂಚಿಕೆ ಮಾಡುವಂಥ ಪ್ರಯತ್ನವನ್ನು ಮಾಡೋಣ ಅಂತ ಈ ಸಂಚಿಕೆಯನ್ನು ಶುರು ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತಿರುವಂಥ ವಿಚಾರ ಜಿಯೋ ಪಾಲಿಟಿಕಲ್ ವಿಚಾರ. ಒಂದು ಕಡೆ ಪಾಕಿಸ್ತಾನ, ಮತ್ತೊಂದು ಕಡೆ ಬಾಂಗ್ಲಾದೇಶ್. ಈ ಎರಡು ದೇಶಗಳ ದೇಶಗಳು ಒಬ್ರಿಗೊಬ್ಬರು ಊಟಕ್ಕೆ ಹಾಕಬೇಕು ಅಂತ ತೀರ್ಮಾನ ಮಾಡ್ತವೆ ಎರಡು ದೇಶ. ಇದು ಹಸ್ಕೊಂಡಿರೋ ದೇಶ, ಇದು ಹಸ್ಕೊಂಡಿರೋ ದೇಶ. ಇಬ್ಬರು ದಾವತ್ ಹೋ ದಾವತ್ ಕೊಡೋಣ ಅಂತ. ಬಾಂಗ್ಲಾದೇಶನ ಪಾಕಿಸ್ತಾನ ಕರೆಯುತ್ತೆ, ಪಾಕಿಸ್ತಾನನ ಬಾಂಗ್ಲಾದೇಶ ಕರ ಕರೆಯುತ್ತೆ, ಬನ್ನಿ ದಾವತ್ ಮಾಡೋಣ ಅಂತ. ಅಂದರೆ ಭೂರಿ ಭೋಜನವನ್ನು ಮಾಡೋಣ, ಪುಷ್ಕಳವಾದ ಭೋಜನವನ್ನು ಮಾಡೋಣ ಅಂತ. ನೋಡಿದರೆ ಇದ್ರ ಕಡೆ ಕಿಲುಬು ಕಾಸಿಲ್ಲ ಪಾಕಿಸ್ತಾನದ ಕಡೆ. ಅದು ಎಲ್ಲ ಕಡೆ ಎರವಲನ್ನು ಪಡೆದು, ಸಾಲವನ್ನು ಪಡೆದು, ಪಕ್ಕದ ಮನೆಯಿಂದ ಅಕ್ಕಿ, ಇನ್ನೊಂದು ಮನೆ ಕಡೆಯಿಂದ ಸಕ್ಕರೆ, ಮತ್ತೊಂದು ಕಡೆಯಿಂದ ಗೋಧಿ, ಮತ್ತೊಂದು ಕಡೆಯಿಂದ ರೊಕ್ಕ, ಇನ್ನೊಂದು ಕಡೆಯಿಂದ ಉಪ್ಪು, ಇನ್ನೊಂದು ಕಡೆಯಿಂದ ಮೆಣಸಿನ್ಕಾಯಿ, ಎಲ್ಲ ಕಡೆಯಿಂದ ನೆರೆಮನೆಯವರಿಂದ ಎಲ್ಲ ಪಡ್ಕೊಂಡು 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 ಈಗ ಯಾರೂ ಯಾವುದೇ ಸ್ಥಾನ ಸಹಾಯವನ್ನು ಮಾಡಲಾರದಂಥ ಭಿಕಾರಿಯ ಸ್ಥಿತಿಗೆ ಬಂದಿರುವಂಥ ರಾಷ್ಟ್ರ ಅದು. ಬಾಂಗ್ಲಾದೇಶಕ್ಕೆ ಊಟಕ್ಕೆ ಹಾಕ್ತೇನೆ ಅಂತ ಬಾಂಗ್ಲಾದೇಶಕ್ಕೆ ಬರುತ್ತೆ. ಬಾಂಗ್ಲಾದೇಶ ಹೇಳುತ್ತೆ, ನಾನು ನಿನಗೆ ಒಳ್ಳೇದಾದಂಥ ಭೂರಿ ಭೋಜನ ಕೊಡ್ತೀನಿ ಅಂತ ಅದು ಹೇಳುತ್ತೆ. ಅದು ಸಮೃದ್ಧವಾಗಿದ್ದಂಥ ದೇಶ.
ಅದರ ಬಳಿ ಟೆಕ್ಸ್ಟೈಲ್ ಇಂಡಸ್ಟ್ರಿ ಇತ್ತು, ಬೇಕಾದಷ್ಟು ಉದ್ಯೋಗ ರಫ್ತು ಮಾಡುವಂಥ ವ್ಯವಸ್ಥೆ ಇತ್ತು, ದೇಶದಲ್ಲಿ ಸ್ಥಿರವಾದಂಥ ರಾಜಕೀಯ ಇತ್ತು. ಆದರೆ ಇದ್ದಕ್ಕಿದ್ದ ಹಾಗೆ ಒಂದು ಗೃಹ ಯುದ್ಧ ಆಗಿಬಿಡುತ್ತೆ. ಗೃಹ ಯುದ್ಧ ಆದ ಸಂದರ್ಭದಲ್ಲಿ ಅಲ್ಲಿಯ ರಾಜಕೀಯ ಸ್ಥಿತ್ಯಂತರ ಆಗಿಬಿಡುತ್ತೆ. ಜಿಹಾದಿಗಳು ಬಂದು ಕೂತ್ಕೋತಾರೆ. ಆದರೆ ಇದು ಯಾವುದೂ ಅದಕ್ಕೆ ಗೊತ್ತಾಗೋದಿಲ್ಲ. ಅದು ಪಾಕಿಸ್ತಾನಕ್ಕೆ ಊಟಕ್ಕೆ ಕರೆಯುತ್ತೆ, ಪಾಕಿಸ್ತಾನ ಊಟಕ್ಕೆ ಹೋಗುತ್ತೆ. ಇದ್ರ ಬಳಿನೂ ಕೆಲವು ಕಾಸಿಲ್ಲ, ಇದ್ರ ಬಳಿನೂ ಕೆಲವು ಕಾಸಿಲ್ಲ, ಇದ್ರ ಮನೆಯಲ್ಲೂ ದೀಪ ಇಲ್ಲ, ಕರೆಂಟ್ ಇಲ್ಲ. ಇಲ್ಲಿ ಅದಾನಿ ಕೊಡಬೇಕು ಬಾಂಗ್ಲಾದೇಶಕ್ಕೆ, ಪಾಕಿಸ್ತಾನದವ್ರು ತಾವೇ ಉತ್ಪನ್ನ ಮಾಡ್ಕೋಬೇಕು, ಇಲ್ಲ ಬೇರೆ ಕಡೆಯಿಂದ ಎರವಲು ಪಡಿಬೇಕು. ಅವ್ರ ಹತ್ರ ಕರೆಂಟ್ ಇಲ್ಲ, ಇಲ್ಲಿಯೂ ಆಹಾರ ಸಾಮಗ್ರಿ ಇಲ್ಲ, ಇಲ್ಲಿಯೂ ಆಹಾರ ಸಾಮಗ್ರಿ ಇಲ್ಲ. ಬಾಂಗ್ಲಾದೇಶಕ್ಕೆ ತರಕಾರಿ ಹೋಗಬೇಕು, ಈ ಕಡೆ ಬಂಗಾಲದಿಂದ ತರಕಾರಿ ಹೋಗೋದಿಲ್ಲ, ಅಡುಗೆ ಮಾಡಲಿಕ್ಕಾಗೋದಿಲ್ಲ, ಖಜಾನೆ ಖಾಲಿಯಾಗಿ ಕೂತಿದೆ. ಕೊನೆಗೆ ಈ ಎರಡು ದೇಶಗಳು ವಿಚಾರ ಮಾಡ್ತವೆ, ನಾವು ಒಬ್ರಿಗೊಬ್ರು ಊಟಕ್ಕೆ ಹಾಕ್ಲಿಕ್ಕಂತೂ ಆಗಲಿಲ್ಲ, ಯಾಕಂದ್ರೆ ನಾನು ಭಿಕಾರಿ ನೀನು ಭಿಕಾರಿ. ಪಾಕಿಸ್ತಾನದ ದೊಡ್ಡ ಭಿಕ್ಷಾ ಭಿಕ್ಷಾ ಪಾತ್ರೆ, ಎಲ್ಲಕ್ಕಿಂತ ದೊಡ್ಡದು, ಎಷ್ಟು ಹಾಕಿದ್ರೂ ಅದು ತುಂಬಲ್ಲ ಅಂಥ ಭಿಕ್ಷಾ ಪಾತ್ರೆ. ಹಾಗಾದ್ರೆ ಒಂದು ಕೆಲಸ ಮಾಡೋಣ, ನಾವು ಹೋಗಿ ಇಬ್ಬರು ಬೇರೆ ರಾಷ್ಟ್ರಗಳಿಗೆ ಹೋಗಿ ಕತ್ತರಿ ಹಾಕೋಣ, ಹಾಕುವ ಮೂಲಕ ನಮ್ಮ ಮನೆಯನ್ನು ತುಂಬಿಸ್ಕೊಳ್ಳೋಣ ಅಂತ ತೀರ್ಮಾನ ಮಾಡ್ತವೆ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ್. ಆದ್ರೆ ಉಳಿದ ದೇಶಗಳಿಗೆ ಗೊತ್ತಾಗ್ಬಿಟ್ಟಿರ್ತವೆ ಎರಡು ಭಿಕಾರಿಗಳಿವು ಅಂತ. ಇನ್ನು ಪಿಕ್ ಪ್ಯಾಕೆಟ್ ಮಾಡಲಿಕ್ಕೆ ಇವ್ರು ಬರ್ತಾರೆ ಅಂತ ಗೊತ್ತಾದ್ಕೊಳ್ಳಿ ತಮ್ಮ ತಮ್ಮ ಜೇಬುಗಳನ್ನು ಭದ್ರ ಮಾಡ್ಕೊಂಡ್ಬಿಡ್ತಾರೆ. ಆ ಕಡೆ ಅಮೇರಿಕಾ, ಈ ಕಡೆ ಭಾರತ, ಮತ್ತೊಂದು ಕಡೆ ಎಲ್ಲ ದೇಶಗಳು, ಐರೋಪ್ಯ ರಾಷ್ಟ್ರಗಳು, ಅರೇಬಿಯನ್ ರಾಷ್ಟ್ರಗಳು, ಮುಸಲ್ಮಾನ ರಾಷ್ಟ್ರಗಳು, ಇಸ್ಲಾಂ ರಾಷ್ಟ್ರಗಳು, ಎಲ್ಲರೂ. ಸೌದಿ ಅರೇಬಿಯಾದವರಂತೂ ನೀವು ನಮ್ಮ ದೇಶದ ಹತ್ರನೇ ಬರಬೇಡಿ ಅಂತಾರೆ, ಇವರು ವೀಸಾನೇ ಕ್ಯಾನ್ಸಲ್ ಮಾಡಿ ಅಂತ ಅಮೇರಿಕಾ ಹೇಳ್ತದೆ. ಎಲ್ಲ ಕಡೆಯಿಂದ ಬಂದಾಗ್ಬಿಡುತ್ತೆ. ಪಿಕ್ ಪ್ಯಾಕೆಟ್ ಮಾಡಬೇಕು ಅಂತ ಇಬ್ಬರು ಹೊರಟರು. ಅವರು ಯಾವ ದೇಶಕ್ಕೆ ಹೋಗಿ ಪಿಕ್ ಪ್ಯಾಕೆಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಎಲ್ಲರೂ ಮುಂಜಾಗರೂಕತಾ ಕ್ರಮವಾಗಿ ತಮ್ಮ ತಮ್ಮ ಜೇಬುಗಳನ್ನು ಭದ್ರಪಡಿಸ್ಕೊಂಡ್ಬಿಟ್ಟಿದ್ದಾರೆ. ಕೊನೆಗೆ ಅದರ ಜೇಬನ್ನು ಇದು, ಇದರ ಜೇಬನ್ನು ಅದು ಕತ್ತರಿಸುವಂಥ ಪರಿಸ್ಥಿತಿಗೆ ಬರ್ತವೆ. ಬಾಂಗ್ಲಾದೇಶದ ಕೆ ಜೇಬನ್ನು ಕತ್ತರಿಸ್ಬೇಕು ಅಂತ ಪಾಕಿಸ್ತಾನ ಒಳಗೊಳಗೆ ಸಂಚು ಮಾಡಲಿಕ್ಕೆ ಶುರು ಮಾಡುತ್ತೆ. ಪಾಕಿಸ್ತಾನದ ಜೇಬನ್ನು ಕತ್ತರಿಸ್ಬೇಕು ಅಂತ ಬಾಂಗ್ಲಾದೇಶ ಒಳಗೊಳಗೆ ಲೆಕ್ಕಾಚಾರ ಮಾಡಲಿಕ್ಕೆ ಶುರು ಮಾಡ್ತಾರೆ. ಕೊನೆಗೆ ಇದ್ರ ಜೇಬು ಕತ್ತರಿಸಿದಾಗ ಅದಕ್ಕೇನು ಸಿಗೋದಿಲ್ಲ, ಅದರ ಜೇಬು ಕತ್ತರಿಸಿದಾಗ ಇದಕ್ಕೇನು ಸಿಗೋದಿಲ್ಲ. ಅಂಥದ್ದೊಂದು ಹೀನಾತಿ ಹೀನ ಸ್ಥಿತಿಗೆ ಬರ್ತಾರೆ. ಅಷ್ಟೊತ್ತಿಗೆ ಆ ಕಡೆಯಿಂದ ಟರ್ಕಿ ಅಂತ ಇನ್ನೊಂದು ದೇಶ ಬರುತ್ತೆ. ಅದೇ ಹೇಳ್ತಾ ನೀವಿಬ್ಬರು ದಡ್ಡರಿದ್ದೀರಿ ನೀವು, ಯಾಕೇನಾಯಿತು? ಇಲ್ಲ ಇಲ್ಲ, ಒಂದು ಐಡಿಯಾ ಮಾಡ್ಬೇಕು ನೀವು. ಏನು ಐಡಿಯಾ ಮಾಡಬೇಕು? ನಾವೆಲ್ಲ ಕಡೆ ಹಲಾಲ್ ಹಲಾಲ್ ಅಂತ ಇದ್ದೀವಿ, ಇನ್ಮೇಲೆ ನಾವು ಹಲಾಲ್ ಮಾರಕಾಸ್ತ್ರ, ಹಲಾಲ್ ಶಸ್ತ್ರಾಸ್ತ್ರಗಳು ಅಂತ ಶುರು ಮಾಡೋಣ. ಎಲ್ಲ ಕಡೆ ಹಲಾಲ್ ಆಗಿದೆ, ಎಲ್ಲ ಕಡೆ ಜಿಹಾದ್ ಆಗಿದೆ. ಯಾವ ವಸ್ತುವನ್ನು ತೊಗೊಂಡ್ರೂ ಅದು ಹಲಾಲ್ ಆಗ ಸರ್ಟಿಫೈ ಆಗಬೇಕು ಅಂತ ನಾವು ಜಗತ್ತಿನಾದ್ಯಂತ ಮಾಡಿದ್ದೀವಿ. ಈಗ ಈ ಅಸ್ತ್ರಗಳೇನಿದಾವೆ, ನಮ್ಮ ಮೇಲೆ ಯಾವ್ದಾರ ದೇಶ ಅಸ್ತ್ರ ಬಿಡಬೇಕು ಅಂದರೆ, ಅಥವಾ ಯಾವ್ದಾರು ನಮ್ಮ ದೇಶಕ್ಕೆ ಅಸ್ತ್ರವನ್ನು ಮಾರಬೇಕು ಅಂದರೆ ಅದು ಹಲಾಲ್ ಅಸ್ತ್ರಗಳನ್ನು ಮಾಡಬೇಕು. ಆ ಹಲಾಲ್ ಸರ್ಟಿಫಿಕೇಷನ್ ಕೊಡೋರು ಯಾರು? ನಾವೇ ಹಲಾಲ್ ಸರ್ಟಿಫಿಕೇಷನ್ ಕೊಡೋರು.
Pakistan, Bangladesh, ಆ ಕಡೆ ಟರ್ಕಿ. ಅದು ಹೇಳುತ್ತೆ, ಇದನ್ನು ಕೇಳಿಕೊಂಡು ಹಂಗಾರೆ ಯಾವ ದೇಶಕ್ಕೆ ಹೋಗಿ ಕೊಡೋಣ, ಯಾವ ದೇಶದವರು ಇವ್ರ ಹತ್ರ ಸೇರಿಸ್ಲಿಕ್ಕೆ ಸಿದ್ಧರಿರೋದಿಲ್ಲ. ಯಾಕೆಂದ್ರೆ ಅವ್ರಿಗೆಲ್ಲ ಉಕ್ರೇನಿಗೆ ಕೊಟ್ಟು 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 ನ್ಯಾಟೋ ದೇಶದವರೆಲ್ಲ ಖಾಲಿಯಾಗಿ ಕೂತ್ಬಿಟ್ಟಿರ್ತಾರೆ, ಅವ್ರ ಹತ್ರ ದುಡ್ಡಿಲ್ಲ. ಈ ಸ್ಥಿತಿಯಲ್ಲಿ ಒಂದು ದೇಶ ಇನ್ನೊಂದು ದೇಶವನ್ನು ರಕ್ಷಿಸಬೇಕು ಅಂತ ಓಡಾಡ್ತಾ ಇರುವಂಥ ಅತ್ಯಂತ ಹೀನಾತಿಹೀನ ಸ್ಥಿತಿಯಲ್ಲಿರುವಂಥ ಎರಡು ಪಕ್ಕದ ರಾಷ್ಟ್ರಗಳು. ಅದೇ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಜನವರಿ ಇಪ್ಪತ್ತನೇ ತಾರೀಕು ಅಮೇರಿಕದಲ್ಲಿ ಭಾಳ ದೊಡ್ಡ ಮಟ್ಟದ ಸಮಾರಂಭ ನಡೀತಾ ಇರ್ತದೆ. ಅಲ್ಲಿ DonaldTrump ಎನ್ನುವಂಥ ವ್ಯಕ್ತಿ ರಾಷ್ಟ್ರಾಧ್ಯಕ್ಷನಾಗಿ ಅಧಿಕಾರವನ್ನು ಸ್ವೀಕಾರ ಮಾಡ್ತಿರ್ತಾನೆ. ಇವೆರಡು ಹೋಗಿ ನಿಲ್ತವೆ. ಇವೆರಡು ಯಾಕೆ ಬರ್ತಾವಂತೆ ನೋಡಿ, ಇವ್ರು ನೋಡಿದ ಕೂಡಲೇ ಇವರ ರೂಪ ನೋಡಿದ ಕೂಡಲೇ ಇವರು ಮನುಷ್ಯರ ರೀತಿ ಕಾಣೋದಿಲ್ಲ, ನಾಯಿ ರೀತಿ ಕಾಣಿಸ್ತಾ ಇರ್ತಾರೆ. ಮೂಲತಃ ಮನುಷ್ಯರು, ಆದರೆ ಅಲ್ಲಿ ಬಂದಂಥ ಜನರ ಮಧ್ಯೆ ಇವ್ರ ಮುಖ ನಾಯಿ ಆಕಾರದಲ್ಲಿ ಕಾಣಿಸ್ತಾ ಇರ್ತಾರೆ. ಹಚ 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 ಅಂತ ಹೋಗೋದಿಲ್ಲ ಇವು. ಕಲ್ಲು ತೊಗೊಂಡು ಹೊಡಿಲಿಕ್ಕೆ ಶುರು ಮಾಡ್ತಾರೆ. ಮೈ ತುಂಬ ಕಜ್ಜಿ ಗಾಯ ಆಗ್ತವೆ. ಒಂದು ಬಾಂಗ್ಲಾದೇಶದ ಕಡೆ ಓಡಿ ಹೋಗುತ್ತೆ, ಇನ್ನೊಂದು ಪಾಕಿಸ್ತಾನದ ಕಡೆ ಓಡಿ ಹೋಗುತ್ತೆ. ಆ ಕಡೆ ಬಾಂಗ್ಲಾದೇಶದ ಕಡೆ ಓಡಿ ಹೋಗಿರುವಂಥ ನಾಯಿ ಇದೆಯಲ್ಲ, ಆ ನಾಯಿ ಇದ್ದಕ್ಕಿದ್ದ ಹಾಗೆ ಅದೃಶ್ಯ ಆಗಿಬಿಡುತ್ತೆ. ಈ ನಾಯಿಗೆ ಒಂದು ಕಾಲಕ್ಕೆ ನೊಬೆಲ್ ಪ್ರಶಸ್ತಿಯನ್ನು ಕೊಟ್ಟಿರ್ತಾರೆ, ವಿಶ್ವಶಾಂತಿಗಾಗಿ ಕೊಡುವಂಥ ನೊಬೆಲ್ ಪ್ರಶಸ್ತಿಯನ್ನು. ಎಂಬತ್ನಾಲ್ಕರ ಪ್ರಾಯ, ಇಡೀ ದೇಶವನ್ನು ಸ್ಪೆಷಲ್ ಅಡ್ವೈಸರಾಗಿ ಆಡ್ ಆಳ್ತೀನಿ ಅಂತ ಹೋದಂಥ ಇದು ಆಳಲಿಕ್ಕೂ ಆಗಲಾರದೆ, ಜಿಹಾದಿಗಳಿಂದ ರಕ್ಷಿಸ್ಕೊಳ್ಳಿಕ್ಕೂ ಆಗಲಾರದೆ ದೇಶವನ್ನು ಅದ್ ಅಡ್ನಾಡಿ ಸ್ಥಿತಿಯಲ್ಲಿ ಬಿಟ್ಟು ಹೊರಟು ಹೋಗುತ್ತೆ. ಈ ಕಡೆ ಎಪ್ಪತ್ತಾರರ ಪ್ರಾಯದ ಇಂಗ್ಲೆಂಡಿನಲ್ಲಿ ವಲಸೆ ಹೋಗಿ ಕೂತಿರುವಂಥ ಇದು ತನ್ನ ಕಡೆ ಏನೂ ಮಾಡಲಿಕ್ಕಾಗೋದಿಲ್ಲ ಅಂತ ಇದು ಕೈ ಚೆಲ್ಲಿ ಕೂತ್ಕೊಳ್ಳುತ್ತೆ.
ಶಹಬಾಜ್ ಶರೀಫ್.
ಆ ಕಡೆ DonaldTrump ಹೇಗೆ ಬಾಂಗ್ಲಾದೇಶವನ್ನು ರಿಪೇರಿ ಮಾಡಬೇಕು ಅಂತ ಆಲೋಚನೆ ಮಾಡ್ತಾರೆ, ಹೀಗೆ ಪಾಕಿಸ್ತಾನವನ್ನು ಹೇಗೆ ಕತ್ತರಿಸಬೇಕು ಅಂತ ಲೆಕ್ಕಾಚಾರ ಮಾಡ್ತಿರ್ತಾರೆ. ಇದು ವಾಸ್ತವವಾಗಿ ನಡೀತಾ ಇರುವಂಥ ಸ್ಥಿತಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.